ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ.
Friends, ನಾನು ಇವತ್ತು ಯೂಸ್ಫುಲ್ ಆಗೋದು ವಿಡಿಯೋನ ಹಾಕಿದ್ದೇನೆ. ಯಾಕಂದರೆ ನಾನು ಯಾವಾಗಲೂ ಯೂಸಲಿ ಒಡವೆ ಆಗಿರ್ಬೋದು, ಬೇರೆ ಈ ಥರ ಬಟ್ಟೆದಾಗಿರ್ಬೋದು, ಈ ಥರ ಶಾಪಿಂಗ್ ಹೋಗಿದ್ದು ಈ ಥರ ವಿಡಿಯೋ ಹಾಕ್ತಾಯಿದ್ದೆ. ಒಂದು ಇವು ಎಲ್ಲ ನಾನು ಏನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ನಮ್ಮ ಸುತ್ತಮುತ್ತಲು ಬೆಳೆಯುವ ಇವು ಎಲ್ಲ ಚಿಕ್ಕದು ಗಿಡಗಳು ಮನೆಯಲ್ಲಿ ಕೂಡ ನಾವು ಪಾಟಲ್ಲಿ ಹಾಕ್ಕೊಂಡು ಬೆಳೆಸ್ಬೋದು. ಯಾವುದು ಇದರಲ್ಲಿ ಯಾವ ಎಲೆ, ಯಾವ ಕಾಯಿ, ಯಾವ ಔಷಧಿಗೆ ಬರುತ್ತೆ ಅಂತ ನಿಮಗೇನಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಇದೆಲ್ಲ ನನಗೆ ನನ್ನ ಫ್ರೆಂಡ್ ಒಬ್ಬರು ಫೇಸ್ಬುಕ್ಕಲ್ಲಿ ಕಳಿಸಿದ್ರು. ಅವ್ರದ್ದು ನಾನು ಇದು ಫೋಟೋ ತೊಗೊಂಡ್ಬಿಟ್ಟು ಅದರ ಕೆಳಗಡೆನೇ ಅವರು ಬರೆದಿದ್ರು, ಈ ಹೂವು ಯಾವುದು ಶುಗರ್ ಆಗಿರ್ಬೋದು, BPಗಾಗಿರ್ಬೋದು, ಮನೆ ಮದ್ದು ಔಷಧಿ ಇದೆಲ್ಲ. ನಾನು ಮನೆಯಲ್ಲಿನೂ ಸ್ವಲ್ಪ ಸ್ವಲ್ಪ ಪಾಟಲ್ಲಿ ಹಾಕಿದ್ದೀನಿ. ವೀಳ್ಯದೆಲೆ ಆಗಿರ್ಬೋದು, ಇದಕ್ಕೆ ನಾವು ದಂಡಿ ಹೂವು ಅಂತೀವಿ. ಆಮೇಲೆ ಸಾಂಬಾರಲ್ಲಿನೂ ಕೂಡ ಕೆಲವೊಂದು ಬೆಂಗಳೂರು ಸೈಡ್ ಇವೆಲ್ಲ ಬಳಸ್ತಾರಂತೆ. ಹಾಗೆ ಒಂದು ನೆಲ್ಲಿಕಾಯಿ ಆಗಿರ್ಬೋದು, ನಿಂಬೆಹಣ್ಣಾಗಿರ್ಬೋದು, ಯಾವುದಾದ್ರೂ ಸೊಪ್ಪು ನಾವು ಮನೇಲಿ ಈ ಥರ ಪಾಟಲ್ಲಿ ಹಾಕ್ಕೊಂಡು ಬಿಟ್ಟರೆ ನಮಗೆ ಇದು ಯೂಸ್ಫುಲ್ಲೂ ಇರ್ಬೋದು. ಇದನ್ನು ತಿಂದರೆ ಯಾವುದು ಸ್ಕಿನ್ನು ಯಾವುದು ಗ್ಲೋ ಬರುತ್ತೆ. ಆಮೇಲೆ ಕಿತ್ತಳೆ ಹಣ್ಣಾಗಿರ್ಬೋದು, ಕೆಲವೊಂದು ವಿಷಯ ಮಕ್ಕಳಿಗೂ ಕೂಡ ಇದು ನಾವು ದಾರಿಯಲ್ಲೇ ಎಲ್ಲ ಹೋಗಬೇಕಾದ್ರೆ ನಮ್ಮ ಊರ ಸೈಡ್ ಎಲ್ಲ ನಾವು ತೋಟದಲ್ಲಿ ಇವೆಲ್ಲ ಗಿಡಗಳಾಯಿತು, ನಾವು ಕಾಯಿ ಎಲ್ಲ ನೋಡಿರ್ತಿದ್ವಿ. ಬಟ್ ಇದು ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಬಟ್ ಈ ಕಾಲದಲ್ಲಿ ಈಗ ಜಾಸ್ತಿ ಹೇಳ್ಬೇಕಂದ್ರೆ ಮನೆ ಮದ್ದನ್ನೇ ಕೆಲವೊಬ್ಬರು ಏಜ್ ಆದವರು ನೋಡಿ ಮನೆಯಲ್ಲೇನೇ ಇದರದ್ದು ಕಷಾಯ ಆಗಿರ್ಬೋದು, ಇದನ್ನು ಎಲ್ಲೇ ಸ್ವಲ್ಪ ಒಣಗಿಸಿಬಿಟ್ಟು ದಾಸವಾಳ ಹೂ ನೋಡಿ, ದಾಸವಾಳ ಹೂವನ್ನ ತೊಗೊಂಡ್ಬಿಟ್ಟು ಅದನ್ನು ಒಣಗಿಸಿ ರೆಡ್ ಏನು ದಾಸವಾಳ, ಬಿಳಿ ದಾಸವಾಳ ಇರುತ್ತಲ್ಲ, ಅದನ್ನು ಕೊಬ್ಬರಿ ಎಣ್ಣೆ ಒಳಗಡೆ ಹಾಕ್ಕೊಂಡ್ರೆ ಏನೋ ಕರ್ಬೇವು ಸೊಪ್ಪು ಹಾಕಿಬಿಟ್ಟು ಅದನ್ನು ಸ್ವಲ್ಪ ಎಣ್ಣೆ ಕೊಬ್ಬರಿ ಎಣ್ಣೆ ಒಳಗೆ ಕುದಿಸಿಬಿಟ್ರೆ ತಲೆಗೆ ಹಚ್ಕೋಬೇಕು ಅಂತಾರೆ. ಇದರಲ್ಲಿ ಕೆಲವೊಂದು ನಾವು ಮನೆಯಲ್ಲೇ ಯೂಸ್ ಮಾಡ್ಬೋದು, ಕೆಲವೊಂದು ಆಗಲ್ಲ. ಆಮೇಲೆ ಇದೆಲ್ಲ ಹೇಳಬೇಕಪ್ಪ ಅಂದರೆ ಈಗೆಲ್ಲ ನಮ್ಮದು ಫೇಸ್ ವಾಶ್ ಆಗಿರ್ಬೋದು, ಸೋಪೆ ಎಲ್ಲ ಸಿಗ್ತಾಯಿದೆ. ಹೀಗಾಗ್ಬಿಟ್ಟು ನಾವು ಇವು ಮನೆಯಲ್ಲಿನೂ ನಮ್ಮ ಮನೆ ಹತ್ರನೂ ಇದ್ರೂ ಕೂಡ ನಾವು ಬಳಸೋಕ್ಕಾಗಲ್ಲ. ಒಂದು ಬರೀ ಇದೇನಪ್ಪ, ಬರೀ ಇವಳು ಬಟ್ಟೆ ಅಂಗಡಿದಾಯಿತು, ಜ್ಯುವೆಲರಿ ಆಯಿತು, ಇದೇ ಎಲ್ಲ ವಿಡಿಯೋ ಹಾಕ್ತಾ ಇರ್ತಾಳೆ ಅಂತ ಅನ್ಕೋತಿರ್ಬೋದು ನೀವೆಲ್ಲ. ನಾನು ಇದೊಂದು ಇರಲಿ, ನಿಮಗೆ ಒಂದು ಮಾಹಿತಿ ಗೊತ್ತಿರ್ಬೋದು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೆ. ಇದ್ರ ಬಗ್ಗೆ ನನಗೂ ಫುಲ್ಲು ಗೊತ್ತಿರಲಿಲ್ಲ. ಹಾಗೆ ನಾನು ಯಾರ್ಯಾರು ಹಿರಿಯರು ಸಿಗ್ತಾ ಇರ್ತಾರೆ ಅವ್ರ ಮನೆಗೆಲ್ಲ ಹೋದಾಗೆ ಅವ್ರ ಗಾರ್ಡನ್ನಲ್ಲಿ ಹಚ್ಚಿರ್ತಾರೆ ಯಾವುದಾದ್ರೂ ಗಿಡಗಳು, ಅದ್ರ ಬಗ್ಗೆ ಯಾವಾಗಲೂ ಮುಂಚೆ ಚಿಕ್ಕವಳಿದ್ದಾಗಿಂದನೂ ನನಗೆ ಈ ಗಿಡ ಇದು ಯಾವುದು ಉಪಯೋಗ, ಇದು ದೊಡ್ಡ ಪತ್ರೆ ಗಿಡ ನೋಡಿ, ನಾವೆಲ್ಲ ಚಿಕ್ಕವರಿದ್ದಾಗೆ ನಮ್ಮ ಮನೆಯಲ್ಲೇ ಪಾಟಲ್ಲೇ ಹಚ್ಚುತ್ತಿದ್ವಿ. ನಮಗೆ ಚಿಕ್ಕವರಿದ್ದಾಗೆ ಕೆಮ್ಮು ಬಂದರೆ ನಮ್ಮಮ್ಮ ಇದನ್ನು ರಸ ಕುಡಿಸ್ತಾಯಿದ್ರು. ಹಾಗೆ ನಾವು ಆಟ ಆಡ್ಕೋತೂ ಎಲೆ ಕೂಡ ತಿಂತಾಯಿದ್ವಿ. ಹಾಗೆ ತುಳಸಿನೂ ಕೂಡ ಅಷ್ಟೇ, ಕೆಮ್ಮು ಶೀತ ಈ ಥರ ಇದ್ರೂ ಕೂಡ ಡೈಲಿ 2-1 ನಾವು ಎಲೆ ತಿನ್ಕೋತಿದ್ರೆ ನಮಗೆ ಬಾಡಿಗೆ ಏನಾಗುತ್ತೆ ಅಂದರೆ ಇದು ಎಲ್ಲ ನಮ್ಮ ಔಷಧೀಯ ಇರೋ ಗಿಡಗಳೇ ಇರುತ್ತವೆ. ಹೀಗಾಗಿಬಿಟ್ಟು ನಾವು ವೆಜಿಟೇಬಲ್ಸ್ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಈ ಥರ ಯಾವುದಾದ್ರೂ ಹೂವು. ಈ ಗಿಡ ನೋಡಿ, ಇದಕ್ಕೆ ನಾವು ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಕೆಲವೊಬ್ಬರು ಸದಾ ಮಲ್ಲಿಗೆ ಅಂತಾರೆ, ಕೆಲವೊಬ್ಬರು ದಂಡಿ ಹೂವು ಅಂತೇವೆ. ಇದನ್ನು ಎಲೆ ತಿಂದರೆ ಶುಗರು ಏನೋ ಕಂಟ್ರೋಲ್ ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಹಾಗೆಯೇ ನಮ್ಮಮ್ಮನ ಮನೆಯಲ್ಲಿ ನೋಡಿ ನಾವು ಮಾವಿನ ಹಣ್ಣು ಗಿಡ ಕೂಡ ಹಚ್ಚಿದ್ವಿ. ಗಿಡ ಆಗಿರ್ಬೋದು, ಇದು ಕೂಡ ಅಷ್ಟೇ ನಮ್ಮಮ್ಮನ ಮನೆಯಲ್ಲೇ ಹಚ್ಚಿದ್ದಾರೆ. ಹಾಗೆಯೇ ನೋಡಿ ಈ ಚಿಟ್ಟೆ ನೋಡಿ, ಡೈಲಿ ಬಂದುಬಿಟ್ಟು ನಮ್ಮಮ್ಮನ ಮನೆ ಮುಂದೆನೇ ಒಂದು ಇದು ಗಿಡ ಇದೆ. ಇದು ಬಂದ್ಬಿಟ್ಟು ಸುಗಂಧ ಭರಿತ ಗಿಡ. ಇಷ್ಟು ಸ್ಮೆಲ್ ಬರುತ್ತೆ ಸಾಯಂಕಾಲ ಆದರೆ. ಯಾರು ಏನಪ್ಪ ಇದು ಯಾವುದು ಹೂವು ಅಂತ ನಾವೇ ಅನ್ಕೋತೀವಿ, ಸೆಂಟ್ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಪರ್ಫ್ಯೂಮ್ ಥರ ವಾಸನೆ ಬರುತ್ತೆ, ಆ ಥರ ಸ್ಮೆಲ್ಲು. ಬೆಳಗ್ಗೆ ಹೊತ್ತು ಇದರಲ್ಲಿ ಫುಲ್ಲು ಈ ಗಿಡದಲ್ಲಿ ಚಿಟ್ಟೆಗಳು ಕೂತ್ಕೋತವೆ. ಹೀಗಾಗ್ಬಿಟ್ಟು ಬಟರ್ಫ್ಲೈ ಯಾವಾಗಾರು ಒಂದೊಂದು ಸಲ ಕೂತ್ಕೊಂಡಾಗೆ ನಾನು ಈ ಥರ ಪಿಕ್ಚರ್ನ ತಕ್ಕೋತಾ ಇರ್ತೀನಿ. ಹಾಗೆಯೇ ಬಂದುಬಿಟ್ಟು ನಾನು ಈಗ ಏನು ಮಾಡ್ತಾಯಿದ್ದೀನಿ, ಸಮ್ಮರ್ ಸ್ಟಾರ್ಟ್ ಆಯಿತು ಅಂತ ಅಂದ್ಬಿಟ್ಟು ನಾನು ಒಂದು ಜಗ್ಗಲ್ಲಿ ಫುಲ್ಲು ನೀರು ತುಂಬಿಟ್ಟು ಅದರಲ್ಲಿನೇ ಒಂದು 4-5 ಎಲೆ ಪುದೀನ ಮತ್ತು 1-2 ನಿಂಬೆಹಣ್ಣು ಹೋಳು ಹಾಕಿಬಿಟ್ಟಿರ್ತೀನಿ. ಹಾಗಾದರೆ ಜ್ಯೂಸು ಕುಡ್ದಂಗೆ ಆಗುತ್ತೆ. ಹಾಗೆ ನಮಗೆ ಪುದೀನ ಸ್ಕಿನ್ನಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹೀಗಾಗ್ಬಿಟ್ಟು ಮಕ್ಕಳು ಒಂದೊಂದು ಸಲ ಕುಡಿತಾರೆ. ನಾನು ಮತ್ತು ನಮ್ಮ ಹಸ್ಬೆಂಡಿಗೂ ಕೂಡ ಒಂದು ನಾನು ಡೈಲಿ ಈ ಥರ ಜಗ್ಗಲ್ಲಿ ತುಂಬಿಟ್ಟಿರ್ತೀನಿ. ಕೆಲವೊಂದು ಹೋಟೆಲಲ್ಲಿನೂ ಕೂಡ ಈಗ ಇದು ಇಡ್ತಾ ಇದ್ದಾರೆ. ನೀರು ಕೊಡಿ ಅಂದರೆ ಕೆಲವೊಂದು ಹೋಟೆಲಲ್ಲಿ ಈ ಥರ ಪುದೀನ ಫ್ಲೇವರು ನೀರೇ ಇಟ್ಟಿರ್ತಾರೆ. ಅಮೃತ ಬಳ್ಳಿನೂ ನಮ್ಮ ಮನೇಲಿದೆ. ಅದು ಅಮೃತ ಬಳ್ಳಿದು ಹೇಳ್ತಾ ಇರ್ತಾರೆ, ಶುಗರ್ ಏನೋ ಕಂಟ್ರೋಲ್ ಮಾಡುತ್ತೆ ಅಂತೆ, ಆಮೇಲೆ ಕ್ಯಾನ್ಸರಿಗೂ ಔಷಧಿ ಅಂತ. ನಮ್ಮ ಮನೇಲಿ ಒಬ್ಬರು ಬಂದುಬಿಟ್ಟು ಡೈಲಿ ಹರ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಅಂತ ಕೇಳಿದರೆ ಅವ್ರು ಹೇಳಿದರು, ಅದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಅವ್ರು ಹೇಳಿದ್ಮೇಲೆ ನನಗೆ ಗೊತ್ತಿರೋದು ನಾನು ಯಾವುದು ಅಂತ ಹೇಳಿದ್ದೇನೆ, ಯಾವುದು ಎಲೆ ಯೂಸ್ ಆಗುತ್ತೆ ಅಂತ. ನಿಮಗೆ ಯಾವುದಾದ್ರೂ ಎಲೆ ಆಗಿರ್ಬೋದು, ಕಾಯಿ ಆಗಿರ್ಬೋದು, ಇದರಲ್ಲಿ ಯಾವ ರೋಗಕ್ಕೆ ಯಾವುದು ಮನೆ ಮದ್ದು ರೋಗ ನಿರೋಧಕ ಔಷಧಿ ಅಂತ ನೀವು ಹೇಳಿ ಕಮೆಂಟ್ಸಲ್ಲಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.